ಗೈಸ್, AK furniture ಇದ್ರದ್ದು ಒಂದು ವಿಡಿಯೋ, ಫುಲ್ ಡೀಟೇಲ್ ವಿಡಿಯೋ ತಗೊಂಡ್ಬರ್ತಾ ಇದ್ದೀನಿ. ಇದು ಮಿಸ್ ಮಾಡದೆ ನೋಡಬೇಕಾಗಿರೋಂಥ ಒಂದು ವಿಡಿಯೋ. 90% ಡಿಸ್ಕೌಂಟಲ್ಲಿ ಏನು ಐಟಮ್ಸ್ ಬರುತ್ತೆ ಅದರಲ್ಲಿ ಬರೀ 5%. ಇದ್ಯಾವುದು ಹಳೆ ಐಟಮ್ಸ್ ಅಲ್ಲ, ಹಳೆ ಯೂಸ್ ಆಗಿರೋ ಐಟಮ್ಸ್ ಅಂತ ತಿಳ್ಕೊಂಡಿರೋರಾದರೆ ಇದು ಹಳೆ ಯೂಸ್ ಆಗಿರೋ ಐಟಮ್ಸ್ ಅಲ್ಲ. ಇದಂತ ಹೇಳಿದ್ರೆ ಈ ಶೋ ಪೀಸ್ ಈ ಥರ ಎಲ್ಲ ಇಟ್ಟು ಶೋರೂಮ್ ಐಟಮ್ಸು, ಬ್ರ್ಯಾಂಡೆಡ್ ಐಟಮ್ಸ್ ಇದೆಲ್ಲ. ಇದ್ರದ್ದೆಲ್ಲ ಫುಲ್ ಒಂದು ವಿಡಿಯೋ ಕೊಡ್ತಾ ಇದ್ದೀನಿ. 90% ಡಿಸ್ಕೌಂಟಲ್ಲಿ ಇದೆಲ್ಲ ನಿಮಗೆ ಸಿಗ್ತಾ ಇದೆ. ಬನ್ನಿ, ಇವ್ರದ್ದು ಗೋಡನ್ ಇದೆ, ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, 90% ಡಿಸ್ಕೌಂಟಲ್ಲಿ, 90% ಡಿಸ್ಕೌಂಟಲ್ಲಿ ಬರೀ 10% ಏನಿದೆ, ಬರೀ 10%, 5%ಗೂ ನಿಮಗೆ ಇಲ್ಲಿ ಐಟಮ್ಸ್ ಸಿಗುತ್ತೆ. ಏನೊಂದು ಐಟಮ್ ತಗೊಳ್ಳುವಾಗ ನೀವು 10,000 ಕೊಡಬೇಕಾಗಿರೋದು ಬರೀ 500 ರೂಪಾಯಿ ಕೊಟ್ಟರು ಸಿಗೋಂಥದ್ದು ಇಲ್ಲ ಐತೆ. ಅದೇ ಥರ 20 ಅಲ್ಲ, 5%, 10% ರೇಟಲ್ಲಿ ಇಲ್ಲಿ ಐಟಮ್ಸ್ ಸಿಗ್ತಾ ಇದೆ. ಯಾವುದು ಸೆಕೆಂಡ್ ಹ್ಯಾಂಡ್ ಅಲ್ಲ, ಯೂಸ್ ಆಗಿರೋದಲ್ಲ, ಎಲ್ಲ ಬ್ರ್ಯಾಂಡೆಡು, ಬ್ರ್ಯಾಂಡ್ ನ್ಯೂವೇನೆ. ಬಟ್ ಸ್ವಲ್ಪ ಕೊಳೆ ಕರೆ ಇದೆಲ್ಲ ಕಾಣಿಸುತ್ತೆ, ಅದು ಕ್ಲೀನ್ ಆಗಂಥದ್ದು ಕ್ಲೀನ್ ಮಾಡ್ಕೊಬೋದು. ಅವರು ಅದನ್ನೆಲ್ಲ ಹಾಗೇನೇ ಇಟ್ಟಿದ್ದಾರೆ. ಅದು ಕ್ಲೀನ್ ಮಾಡಿಸಿ ಕೊಡುವಾಗ ಅವರು ಹೊಸದ್ರದ್ದು 50% ಚಾರ್ಜ್ ಹೇಳ್ತಾರೆ. ಬಟ್ ನೀವು ಅದನ್ನು ಚಾರ್ಜ್ ಹೇಳ್ತಾರೆ, ಅಷ್ಟು ಚಾರ್ಜ್ ಬರಲ್ಲ ಕ್ಲೀನ್ ಮಾಡೋಕ್ಕೆ. ಬಟ್ ಅವ್ರು ಕೆಲಸ ಮಾಡುವಾಗ ಅದನ್ನು ಅವರು ಆ ಒಂದು ಕಂಡೀಷನಿಗೆ ಬರುವಾಗ ಅದೊಂದು ಆ ರೇಟಲ್ಲೂ ಡಿಫ್ರೆನ್ಸ್ ಬರುತ್ತೆ. ಇವ್ರದ್ದು ಇನ್ನೂ ಬೇರೆನೋ ಗೋಡನ್ ಇದೆ, ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ. ಬರೀ 5%, 10% ದುಡ್ಡು ಕೊಟ್ಟು ನೀವು ಐಟಮ್ಸ್ ತೊಗೊಂಡು ಹೋಗ್ಬೋದು. ಅದಾದಮೇಲೆ ಅದ್ರ ಮೇಲೆ ಲೋನ್ ಅಂತಲ್ಲ, ಬರೀ ಅಷ್ಟೇ ಬರೋದು. ಅಂದರೆ ಈಗ ಎಕ್ಸಾಂಪಲ್ ನಾನು ಕೊಡೋದಾದ್ರೆ ಇಲ್ಲೊಂದು ಸೋಫಾ ಇದೆ. ಈ ಸೋಫಾ ಈಗ ನೀವು ಅನ್ಕೊಳ್ಳಿ, ಇದೊಂದು 50-60 ಸಾವಿರ ರೂಪಾಯಿ ಇದೆ ಅನ್ಕೊಳ್ಳಿ.
ನೋಡಿ ಇದ್ರದ್ದು.
ಅದು ತೋರಿಸ್ತೀನಿ. ಇದು ಸೋಫಾ ಅಂತ ಹೇಳಿದ್ರೆ ಇದು ಬರೀ ಸೋಫಾ ಅಲ್ಲ. ಈ ಒಂದು ಸೋಫಾ ಈಗ 60,000 ಇದೆ ಅಂದರೆ ಬರೀ 6,000 ರೂಪಾಯಿ, 7,000 ರೂಪಾಯಿ ನಿಮಗೆ ಈ ಐಟಮ್ ಸಿಗುತ್ತೆ. ಈ ಒಂದು ಇಷ್ಟೊಂದು ಇದರಲ್ಲಿ ಐಟಮ್ ಸಿಗ್ತಾ ಇದೆ. ಬನ್ನಿ, ಇದ್ರದ್ದು ಫುಲ್ ಡೀಟೇಲ್ ವಿಡಿಯೋ ಕೊಡ್ತಾ ಇದ್ದೀನಿ ಇವತ್ತು. ಇವ್ರದ್ದು ಇಲ್ಲೂ ಇದೆ, ಎದುರುಗಡೆನೂ ಶಾಪ್ ಇದೆ, ಬಟ್ ಮಾರ್ಕೆಟಲ್ಲೂ ಅಂಗಡಿ ಇದೆ. ಎಲ್ಲ ಕಡೆ ಕರ್ಕೊಂಡೋಗಿ ತೋರಿಸ್ತೀನಿ ಬನ್ನಿ. ಇದೇನು ಗೈಸ್ ಇದು? ಏನಣ್ಣ ಇದು?
ಇದು ಬ್ರ್ಯಾಂಡೆಡ್ ಸೋಫಾ.
ಯಾವ್ದ್ರ ಮೇಲೆ ಇದೇ? ನಿಂಗೆ ಅರ್ಧ ಹಿಂಗೆ ಅರ್ಧ ಹಂಗೆ.
ಸೋಫಾನೇ ಆ ಥರ ಕಂಪ್ನಿ ಸೋಫಾ ಬ್ರ್ಯಾಂಡೆಡ್.
ಓ, ಇದು ಬರ್ತದೆ ಹಂಗೇನೆ?
ಹಾಂ.
ಅಯ್ಯಪ್ಪ, ಏನ್ ಗೈಸ್ ಇದು? ಇಲ್ಲಿ ಇದು ಒಂದೇನೆ, ಇದು ಒಂದೇ ಸಿಂಗಲ್ಲೇನೆ ಅಲ್ಲ, ಡಬಲ್ ಸೀಟದು ಒಂದು ಸಿಂಗಲ್ ಸೋಫಾ ಇದು, ಡಬಲ್ ಸೀಟದು. ಅದೇ ಥರ ಇಲ್ಲಿ ಸಿಂಗಲ್ ಸಿಂಗಲು ಬರುತ್ತೆ. ಅಯ್ಯಪ್ಪ, ಇದು ಮಹಾರಾಜ ಕಂಡೀಷನಲ್ಲಿ ಐತೆ ಗೈಸ್, ಮಹಾರಾಜ ಸೀಟ್ ಕಂಡೀಷನಲ್ಲಿ ಐತೆ.
ನೋಡಿ, ಇದೆಲ್ಲ ಬ್ರಾಸ್ ಇದು ಬರೋದು.
ಕುಷನಿಂಗು ಅಷ್ಟೇ ಸೂಪರ್ ಆಗೈತೆ. ಎಲ್ಲ ಬ್ರ್ಯಾಂಡೆಡು, ಬ್ರ್ಯಾಂಡ್ ನ್ಯೂಸು. ಇದೆಲ್ಲ ಯಾವುದು ಯೂಸ್ ಆಗಿರೋದಂತಲ್ಲ. ಸ್ಟಿಕ್ಕರ್ ನೋಡ್ತಾ ಇರ್ಬೋದು ನೀವು, ಸ್ಟಿಕ್ಕರು ಸಮೇತ ಕಿತ್ತಿಲ್ಲ. ಈ ಥರ ಸಣ್ಣ ಪುಟ್ಟ ಡ್ಯಾಮೇಜ್ ಏನಾದರೂ ಇದ್ದರೆ ಇದೆ, ಬಾಕಿ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಧೂಳು ಇದೆಲ್ಲ ಕ್ಲೀನ್ ಮಾಡಿ ಒಂದ್ಸಲ ಡ್ರೈ ವಾಶ್ ಮಾಡಿದ್ರೆ ನೀಟಾಗಿ ಆಗುತ್ತೆ. ಹೊಸ ಬ್ರ್ಯಾಂಡ್ ನೀವೇನು ಬರುತ್ತೆ ಅದೇ ಥರ ಇರುತ್ತೆ. ಯಾಕೆಂದರೆ ಇದು ಯೂಸ್ ಆಗಿರಲ್ಲ.
ಯಾವುದು ಯೂಸ್ ಆಗಿರಲ್ಲ. ಈ ಎಲ್ಲ ಸೋಫಾಗಳು ನೋಡ್ತಾ ಇರ್ಬೋದು. ಬರೀ 5,000, 6,000, 7,000ಕ್ಕೆ ನಿಮಗೆ ಐಟಮ್ಸ್ ಸಿಗುತ್ತೆ. ಅದು ಏನು ಕಮ್ಮಿ ಐಟಮ್ಸ್ ಅಲ್ಲ ಗೈಸ್. ಇದೆಲ್ಲ ಅಂತ ಹೇಳಿದ್ರೆ ನಿಮಗೆ ಹೆಚ್ಚು ಕಮ್ಮಿ 80,000, 90,000 ಬರೋಂಥದ್ದು. ಇಲ್ಲಿ ಬರೀ 5%, 10%. ಇದು ಲೆದರ್ ಟೈಪಲ್ಲಿ ಬರೋಂಥದ್ದು. ಇದು 5%, 10%ಲ್ಲಿ. ಇದ್ರ ಮೇಲ್ಗಡೆ ಸೋಫಾ ಇಟ್ಟಿರೋದ್ರಿಂದ ನಿಮಗೆ ಕಾಣಿಸ್ತಾ ಇರಲ್ಲ, ಬಟ್ ಹೆಂಗಿದೆ ಅಂತ ಹೇಳಿದ್ರೆ ಗೈಸ್, ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು. ವಿಡಿಯೋ ಪೂರ್ತಿ ನೋಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ಒಳ್ಳೆ ಆಫರಲ್ಲಿ ಒಳ್ಳೆ ಒಂದು ಐಟಮ್ ಅಲ್ಲಿ ಇಟ್ಟಿದ್ದೀನಿ, ಅದನ್ನು ಹಾಕ್ತೀನಿ ನಾನು ಲಾಸ್ಟಲ್ಲಿ, ಅದೇ ಇರುತ್ತೆ ಒಳ್ಳೆ ಆಫರ್ ಪ್ರೈಸಲ್ಲಿ. ವಿಡಿಯೋ ಫುಲ್ ನೋಡಿ, ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿರೋದು, ಚಾನಲ್ ಶೇರ್ ಮಾಡಿರೋದು, ವಿಡಿಯೋ ಶೇರ್ ಮಾಡಿರೋದು ತಂದು ಇವರಿಗೆ ತೋರಿಸಿದ್ರೆ ಎಷ್ಟಕ್ಕೆ ಕೊಡ್ತೀಯ ಅದು?
ಒಂದು ಡಿಸ್ಕೌಂಟ್ ಮಾಡಿಕೊಟ್ಬಿಡ್ತೀವಿ ಇನ್ನೂ ಆಫರ್, ಫುಲ್ ಡಿಸ್ಕೌಂಟ್ ಮಾಡಿಬಿಡ್ತೀವಿ.
ಎಷ್ಟಕ್ಕೆ ಕೊಡ್ತೀಯ? ಅದೇ ಎಷ್ಟಕ್ಕೆ ಕೊಡ್ತೀಯ ಅದು ಟ್ರೆಡ್ ಮಿಲ್ಲು?
ಯಾವುದು? ಟ್ರೆಡ್ಮಿಲ್ ಒಂದು 4.5ಗೆ ಬಿದ್ದೋಯ್ತದೆ.
4.5ಗೆ.
4.5ಗೆ ಫುಲ್.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ಶೇರ್ ಮಾಡಿದರೆ
ಇನ್ನೂ ಕಡಿಮೆ ಬೀಳ್ತದೆ.
ಇನ್ನೂ ಕಮ್ಮಿ ಗೈಸ್.
Full offer.
Trade mill ಅಂತ ಹೇಳಿದ್ರೆ ಈ ಸಣ್ಣ ಪುಟ್ಟ ಟ್ರೆಡ್ ಮಿಲ್ ಅಲ್ಲ, fully automatic, functional, full working ಇರೋಂಥದ್ದು, 3-4 ಥರ ಆಪ್ಷನ್ಸ್ ಇರೋಂಥದ್ದು. ಈ ಒಂದು ಟ್ರೆಡ್ ಮಿಲ್ ನಿಮಗೆ ಈ ಒಂದು ಆಫರ್ ಪ್ರೈಸಲ್ಲಿ ಸಿಗ್ತಾ ಇದೆ. ಹೆಚ್ಚು ಕಮ್ಮಿ 60-70 ಸಾವಿರ ರೂಪಾಯಿ ಚಾರ್ಜ್ ಇರೋಂಥ ಒಂದು ಟ್ರೆಡ್ ಮಿಲ್ಲು ಈ ಒಂದು ರೇಟಲ್ಲಿ ಸಿಗ್ತಾ ಇದೆ. ಬರೀ 5%ಅಲ್ಲಿ, ಬರೀ 5%ಅಲ್ಲಿ ನಿಮಗೆ ಈ ಟ್ರೆಡ್ ಮಿಲ್ಲು ಇದೊಂದು ಆಪ್ಷನ್ ಇದೆ. ಮತ್ತು ಆರ್ಮ್ ರೆಸ್ಲಿಂಗ್ದು ಅದು ಐತೆ, ಜೊತೆಗೆ ಟ್ರೆಡ್ ಮಿಲ್ ವಾಕಿಂಗ್ದು ಇದು ಐತೆ. ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿರೋದು. ಇದು ಮೋಟ್ರ್ ಇದೆಲ್ಲ ವರ್ಕಿಂಗ್ ಇದೆ, ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿರೋಂಥದ್ದು. ಈ ಟ್ರೆಡ್ ಮಿಲ್ಲು ಬರೀ 4,000ಕ್ಕೆ, ಬರೀ 4,000ಕ್ಕೆ ನಮ್ಮ ಕಡೆಯಿಂದ. ಏನು 4,000 ನಮ್ಮ ಸಬ್ಸ್ಕ್ರೈಬರ್ ಆಗಿದ್ರೆ 4,000ಕ್ಕೆ.
ಹಾಂ, ಓಕೆ, ಡನ್.
ಹಾಗೆಯೇ ನಿಮಗೆ ನೋಡ್ತಾ ಇರ್ಬೋದು, ಈ ಯೆಲ್ಲೋ ಕಲರಲ್ಲಿ ಒಂದು ಟೇಬಲ್ ಕಾಣಿಸ್ತಾ ಇದೆ, ಆ ಕಡೆ ಹೋಗಿ ಜಾಗ ಇಲ್ಲ. ಚೇರ್ಗಳು ಏನೇನು ಬೇಕು ನಿಮಗೆ ಮನೆಗೆ, ಆಫೀಸ್ಗೆ ಬೇಕಾಗಿರೋಂಥ, ರೆಸ್ಟೋರೆಂಟು, ಮನೆ, ಆಫೀಸ್ ಈ ಥರದಕ್ಕೆ ಬೇಕಾಗಿರೋಂಥ ಕ್ಲೋಸೆಟ್ಟು ಸಮೇತ, ವಾಶ್ ಬೇಸನ್ನು ಕ್ಲೋಸೆಟ್ಟು ಸಮೇತ ನಿಮಗೆ ಎಕ್ಸಸೈಸಲ್ಲಿ ಇದೊಂದು ಸೈಕ್ಲಿಂಗ್ದೊಂದು ಇದೆ ನೋಡಿ. ಇದೂ ನಿಮಗೆ ಒಳ್ಳೆ ಆಫರ್ ಪ್ರೈಸಲ್ಲಿ, ಇದೂ ಒಳ್ಳೆ ಆಫರ್ ಪ್ರೈಸ್ ಅಂದರೆ ಫುಲ್ ಡಿಸ್ಕೌಂಟ್ ಪ್ರೈಸಲ್ಲಿ ಇದೂ ಈ ಸೈಕಲನ್ನು ನಿಮಗೆ ಕೊಡ್ತೀವಿ. ಬೆಡ್ರೂಮ್ ಸೈಕಲ್ ಅಂತಲೇ ಹೇಳ್ಬೋದು ಅದು. ಇದೆಲ್ಲ ಅಂತ ಹೇಳಿದ್ರೆ ಒಳ್ಳೆ ಆಫರ್ ಪ್ರೈಸಲ್ಲಿ ನಿಮಗೆ ಸಿಗ್ತಾ ಇದೆ. ಒಳ್ಳೆ ಆಫರ್ ಅಂತ ಹೇಳಿದ್ರೆ ಫುಲ್ಲಿ ಡಿಸ್ಕೌಂಟ್, ಏನು ಅಲ್ಲ ಅಂತ ಹೇಳೋಂಥ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ. ಆಫೀಸ್ ಚೇರ್ಗಳು ಬೇಕಾದಷ್ಟಿದೆ, ನೋಡ್ತಾ ಇರ್ಬೋದು ನೀವು, ಗುಡ್ಡೆ ಗುಡ್ಡೆ ಬಿದ್ದಿದೆ. ಅದೇ ಥರ ಇದೆ ಈ ಥರ ಸೋಫಾಗಳು ಅಷ್ಟೇ, ಸೋಫಾಗಳು ಸುಮಾರು ಇದೆ ಇಲ್ಲಿ. ಇದೆಲ್ಲ ನಾವು ಡಿಸ್ಪ್ಲೇ ಇಟ್ಟು ಈಗ ವೀಡಿಯೋ ಮಾಡೋಕ್ಕಾಗಲ್ಲ. ಇದೊಂದು ನೋಡ್ತಾ ಇರ್ಬೋದು ನೀವು, ಈ ಒಂದು ಸೋಫಾ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಬ್ರ್ಯಾಂಡ್ ನ್ಯೂ, ಸ್ವಲ್ಪ ಒಂದು ಇದು ಮಾಡ್ಬೇಕಷ್ಟೇ, ಏನು ಕ್ಲೀನ್ ಮಾಡಬೇಕು, ಒಂದು ವಾಶ್ ಮಾಡಬೇಕು. ಎಸ್, ಈ ಒಂದು ಸೋಫಾ ನೋಡ್ತಾ ಇರ್ಬೋದು ನೀವು ಹೇಗೆ ಹೇಗಿದೆ ಅನ್ನೋದು. ಇದಂತ ಹೇಳಿದ್ರೆ ಒಂದು ಸ್ವಲ್ಪ ಜಾಗ ಜಾಸ್ತಿ ಬೇಕು, ಬಟ್ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ಕಂಡೀಷನಲ್ಲಿರೋಂಥ, ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿರೋಂಥ ಮಸ್ತ್ ಇದು.
ಫುಲ್ಲಿ.
ಅದು ಸ್ಟೈನ್ಲೆಸ್ ಸ್ಟೀಲ್ ಜೊತೆಗಿರೋಂಥ ಒಂದು ಮೆಟೀರಿಯಲ್, ಫುಲ್ಲು ಸ್ಟೀಲ್ ಮೆಟೀರಿಯಲ್ ಇದು. ಜೊತೆಗೆ ಈ ಒಂದು ಲೆದರ್ ವರ್ಕಲ್ಲಿದೆ, ಪ್ಯೂರ್ ಲೆದರ್ ವರ್ಕಲ್ಲಿದೆ. ಇದೂ ಈ ಥರ ಬೇಕಾದ್ರೂ ಇಟ್ಕೊಬೋದು. ಜೊತೆಗೆ ನಮಗೆ ಫೋಲ್ಡು ಆಗುತ್ತೆ. ಈ ಥರ ಸಿಂಪಲ್ ಆಗಿ ಫೋಲ್ಡು ಆಗುತ್ತೆ. ಫೋಲ್ಡ್ ಬೇಕಾದ್ರೆ ಫೋಲ್ಡ್ ಇಟ್ಕೋಬೋದು, ಇಲ್ಲ ಬ್ಯಾಕ್ ರೆಸ್ಟ್ ಬೇಕು ಅಂತ ಹೇಳಿದ್ರೆ ಬ್ಯಾಕ್ ರೆಸ್ಟ್ ಇಟ್ಕೋಬೋದು. ಫೋಲ್ಡ್ ಮಾಡುವಾಗ ಒಂದ್ಸಲ ಫ್ರಂಟಿಗೆ ಹೇಳಿದ್ರೆ ಫೋಲ್ಡ್ ಆಗುತ್ತೆ. ಆರಾಮಾಗಿ ಮಲಗಬೋದು, ಕೂತ್ಕೊಬೋದು, ಏನು ಬೇಕಾದ್ರೂ ಮಾಡ್ಬೋದು. ಸೂಪರ್ ಆಗಿರೋ ಇದ್ರದ್ದು ರೇಟ್ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯಕರವಾದ ಒಂದು ರೇಟಲ್ಲಿ ಇದು ನಿಮಗೆ ಸಿಗುತ್ತೆ. ಹಾಗೇನೇ ಹೇಳದ್ನಲ್ಲ, ಟ್ರೆಡ್ ಮಿಲ್ ಆದರೂ ಸರಿ, ಸೈಕಲ್ ಆದರೂ ಸರಿ, ಅದು ನಮ್ಮ ಚಾನಲ್ ಕಡೆಯಿಂದ ಆಫರಲ್ಲಿ ಫುಲ್ ಡೆಡ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಹಾಗಾದ್ರೆ ಫ್ರೀ ಕೊಡ್ಬೋದಲ್ಲ ಅಂತ ಹೇಳ್ಬೋದು. ಫ್ರೀ ಕೊಡೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಅವರು ಬಜೆಟ್ ಹಾಕಿರ್ತಾರೆ. ಆ ಒಂದು ಇದರಲ್ಲಿ ನಿಮಗೆ ಫುಲ್ ಆಫರ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಅಂದರೆ ಬರೀ 5% ದುಡ್ಡು ಕೊಟ್ಟು ಅದನ್ನ ತೊಗೊಂಡೋಗಿ, ಅದು ಏನು ಬರುತ್ತೆ ಹೊಸದು ಅದರದ್ದು 5% ದುಡ್ಡು ಕೊಟ್ಟು. ಇದು ಇಲ್ಲಿ ಸೈಡಿಗೆ ಆಮ್ರೆಸ್ಟ್ ಬರುತ್ತೆ. ಜೊತೆಗೆ ಇದು ಮಾತ್ರ ನನಗೆ ಸೂಪರ್ ಲಕ್ಸುರಿಯಸ್ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಈ ಕರೆ ಕಾಣಿಸ್ತಾ ಇರ್ಬೋದು, ಇದೆಲ್ಲ ಹೋಗಂಥದ್ದೇ ಯಾವುದು ಇದೆಲ್ಲ, ಬಟ್ ಇದು ಯೂಸ್ ಆಗಿಲ್ಲ. ಮೇಯ್ನ್ ಅಂತ ಹೇಳಿದ್ರೆ ಇದು ಯಾವುದೂ ಕೂಡ ಯೂಸ್ ಆಗಿಲ್ಲ. ಎಲ್ಲನೂ ಅಷ್ಟೇ, ಎಲ್ಲ ಸ್ಟಾಕ್ ಇರೋಂಥದ್ದು, ಸ್ಟಾಕ್ ಇದಾಗಿರೋಂಥದ್ದು. ಇದೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಇದು ಮಾಡಿದ್ರೆ ಬ್ರ್ಯಾಂಡ್ ನ್ಯೂ ಏನಿದೆಲ್ಲ. ಇದೊಂದು ನೋಡ್ತಾ ಇರ್ಬೋದು. ಇದು ಬಂದು ಫ್ಯಾಬ್ರಿಕ್, ಒಂದು ಫ್ಯಾಬ್ರಿಕಲ್ಲಿ ಬರೋಂಥದ್ದು, ಒಂಥರ ಬಟ್ಟೆ ಥರ ಬರುತ್ತೆ, ಆ ಒಂದು ಫ್ಯಾಬ್ರಿಕಲ್ಲಿ ಬರೋಂಥದ್ದು ಇದು. ಇದ್ರದ್ದು ಬ್ಯಾಕ್ ರೆಸ್ಟ್ ಇದೆ, ಇದು ಅಷ್ಟೇ ಸೂಪರ್ ಆಗಿದೆ. ಈ ಒಂದು ಲೆದರ್ ಬ್ಲ್ಯಾಕ್ ಕಲರಲ್ಲಿ ನೋಡ್ತಾ ಇರ್ಬೋದು. ಇದು ನಾನೀಗ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಬಟ್ ನಾವು ರೆಂಟೆಡ್ ಮನೇಲಿರೋದ್ರಿಂದ ಮನೆ ಶಿಫ್ಟ್ ಆಗೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ಮನೆ ಶಿಫ್ಟ್ ಆದರೆ ಇದನ್ನು ನಾವು ತೊಗೊಂಡೋಗ್ತೀವಿ. ಇದು ಅಮ್ಮಂಗೆ ಮಲಗೋಕ್ಕೂ ಚೆನ್ನಾಗಿರುತ್ತೆ, ಜೊತೆಗೆ ಇದನ್ನ ತೆಗೆದ್ಬಿಟ್ಟು ಬೇಕಾದರೆ ಇಲ್ಲಿ ಮಲ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಇದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸಾಫ್ಟ್ ಆಗಿದೆ, ತುಂಬ ಸಾಫ್ಟಾಗಿ, ಅವರಿಗೆ ಸ್ವಲ್ಪ ಸಾಫ್ಟ್ ಬೇಕಿತ್ತು. ಇದೆಲ್ಲ ಸೋಫಾಗಳದ್ದು ಬ್ಯಾಕ್ ರೆಸ್ಟ್, ಈ ಥರದ್ದೆಲ್ಲ ಸೋಫಾಗಳು ಮಾತ್ರ ಅಲ್ಲ, ಈ ಥರದ್ದು ಎಲ್ಲ ಇದು ಐಟಮ್ಸು ನಿಮಗೆ ಸಿಗುತ್ತೆ. ಕಬೋರ್ಡ್ಗಳು ನೋಡ್ತಾ ಇರ್ಬೋದು, ಯಾವ್ಯಾವ ಸೈಜಲ್ಲಿ ಬೇಕು, ಯಾವ್ಯಾವ ಥರದಲ್ಲಿ ಬೇಕು, ಯಾವ್ಯಾವ ಡಿಸೈನಲ್ಲಿ ಬೇಕು, ಹೋಟ್ಲಿಗೆ ಬೇಕಾ, ಅಂಗಡಿಗೆ ಬೇಕಾ, ಶಾಪಿಗೆ ಬೇಕಾ, ಆಫೀಸಿಗೆ ಬೇಕಾ, ಪ್ರತಿಯೊಂದಕ್ಕೂ ನಿಮಗೆ ಇದು ಯೆಲ್ಲೋ ಕಲರ್ದು ಮಕ್ಕಳಿಗೆ ಇರೋಂಥ ಸ್ಟಡಿ ಟೇಬಲ್ ಥರದ್ದು ಇದು ನೋಡ್ತಾ ಇರ್ಬೋದು. ಇದು ಅಷ್ಟೇ ನಿಮಗೆ ವೆರಿ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಇದು ಕೊಡಿಸ್ತೀನಿ ಗೈಸ್. ಚೀಪ್ ಆ್ಯಂಡ್ ಬೆಸ್ಟು. ಒಂದು ಆನ್ಲೈನ್ ಚಿಕ್ಕದೊಂದು ಸ್ಟಡಿ ಟೇಬಲ್ ತೊಗೊಳ್ತೀರಲ್ಲ ಮಕ್ಕಳದು, ಆ ಥರದ ಆ ಒಂದು ಪ್ರೈಸಲ್ಲಿ, ಅದಕ್ಕಿಂತಲೂ ಕಮ್ಮಿ ಪ್ರೈಸಲ್ಲಿ ನೀವು ಆನ್ಲೈನಲ್ಲಿ ತಗೊಳ್ಳುವಾಗ ತೊಗೊಳ್ತೀರಾ. ಬಟ್ ಇದು ಕ್ವಾಲಿಟಿ ವೈಸ್ ಆಗಲಿ, ಇದ್ರ ವೈಸ್ ಆಗಲಿ, ಯಾವುದೇ ಡ್ಯಾಮೇಜ್ ಇಲ್ಲದ, ಯಾವುದೇ ತೊಂದರೆ ಇಲ್ಲದೆ ಒಳ್ಳೆ ಸ್ಟ್ರಾಂಗ್ ಆಗಿರೋಂಥದ್ದು. ಬರೀ ಚೀಪ್ ಆ್ಯಂಡ್ ಪ್ರೈಸಲ್ಲಿ 1,000 ರೂಪಾಯಿಗಿಂತ ಕಮ್ಮಿ ನಿಮಗೆ ಈ ಟೇಬಲ್ಗಳನ್ನ ಕೊಡಿಸ್ತೀನಿ. ಇದು ಒಂದು ಅಂತಲ್ಲ, ಸುಮಾರು ಇದೆ, ಅಲ್ಲೆಲ್ಲ ಇದೆ ನೋಡಿ, ಅಲ್ಲೆಲ್ಲ ಇದೆ. ಹಾಗೆಯೇ ಚೇರ್ಗಳು, ಆಫೀಸ್ ಚೇರ್ಗಳು ಈ ಥರದ್ದು ಬೇಕು ಅಂತ ಹೇಳಿದ್ರೆ ಅದೂ ಇದೆ. ವೀಲ್ ಚೇರ್ಗಳು ಸುಮಾರು ಇದೆ, ಅದು ನಿಮಗೆ ಸಿಗುತ್ತೆ. ಬನ್ನಿ, ಈಗ ಫರ್ನಿಚರ್ಸ್ ಇದೆ, ಫರ್ನಿಚರ್ಸು ತೋರಿಸ್ತೀನಿ, ಸೋಫಾಗಳು. ಹಾಗೆಯೇ ಸೆಕೆಂಡ್ ನಿಮಗೆ ಪಾತ್ರೆ ಆಗಲಿ, ಈ ಥರದ್ದು ಡೋರು ನೋಡ್ತಾ ಇರ್ಬೋದು, ಡೋರು, ಫ್ಲೈವುಡ್ ಐಟಮ್ಸು, ಈ ಥರ ಕಬೋರ್ಡ್ಗಳು, ಪ್ರತಿಯೊಂದು ಏನು ಬೇಕಾದರೂ ನೀವು ಇಲ್ಲಿ ಬಂದು ತೊಗೊಂಡೋಗ್ಬೋದು. ಈ ಒಂದು ಸಿಂಗಲ್ ಸೋಫಾಗಳು ಬೇಕಾದರೆ ಇದೂ ಸಿಗುತ್ತೆ. ಇದು ಅಷ್ಟೇ ತುಂಬ ಕಮ್ಮಿ ಪ್ರೈಸಲ್ಲಿ ಸಿಗೋಂಥದ್ದು. ಇದು ನಾವು ಅಂದ್ಕೊಂಡಾಗೆ ಇದು ನಾರ್ಮಲ್ ರೇಟದಲ್ಲ, ಇದೆಲ್ಲ ಬ್ರ್ಯಾಂಡೆಡು. ಇದು ಒಂದು ಸಿಂಗಲ್ ಪೀಸಿಗೆ 30-40 ಸಾವಿರ ರೂಪಾಯಿ ಬರೋಂಥ ಒಂದು ಐಟಮ್ ಇದು. ಅಷ್ಟು ಬರುತ್ತಲ್ವ ಇದು?
ಅಷ್ಟಾಯ್ತದೆ.
ಹಾಂ,
10%ಗೆ
8%ಗೆ ಇದು ಕೊಡ್ತೀರಾ?
10%.
10%, ಓಕೆ. ಬರೀ 10%ಅಲ್ಲಿ ನಿಮಗೆ ಇದು ಸಿಗುತ್ತೆ. ಇನ್ನೂ ಸಣ್ಣ ಪುಟ್ಟ ಡಿಸ್ಕೌಂಟ್ ನಿಮಗೆ ಇಲ್ಲಿ ಬಂದಾಗ ಆಗುತ್ತೆ ಮಾತಾಡಿದ್ರೆ. ಇದು ಅಷ್ಟೇ, ಇದು ಫುಲ್ ರೆಸ್ಟ್ ಇರೋಂಥ ಒಂದು ಇದು, ಹಾಂ, ಫುಲ್ ರೆಸ್ಟ್ ಮಾಡ್ಬೋದಂಥ ಒಂದು ಸೋಫಾ ಸೆಟ್ ಅಂತಲೇ ಹೇಳ್ಬೋದು.
ಓಪನ್
ಇದಿನ್ನು ಬ್ಯಾಕ್ ರೆಸ್ಟು ಹೋಗುತ್ತೆ. ಈ ಥರದ್ದೆಲ್ಲ ನೋಡೋಕ್ಕೆ ನೋಡೋರಾದರೆ ಆರಾಮಾಗಿ ಕೂತು ನೋಡ್ಬೋದಾದಂಥ ಒಂದು ಸೆಟ್ ಇದು. ಈ ಥರದ್ದು ಇನ್ನೂ ಇದೆ, ಇನ್ನೂ ತುಂಬಾ ಇದೆ ಒಳಗಡೆ. ಅದೆಲ್ಲ ಈಗ ಒಂದೊಂದಾಗಿ ತೋರಿಸ್ತಾ ಹೋದರೆ ಫುಲ್ ವೀಡಿಯೋ ದೊಡ್ಡದಾಗ್ಬಿಡುತ್ತೆ. ಅದರಿಂದ ಹಾಗೇನೆ ಎಲ್ಲ ಲಂಸಮಾಗಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ಥರ ಫ್ರಿಜ್ಜು ಇದೆಲ್ಲ ಬೇಕು ಅಂತ ಹೇಳಿದ್ರು ಸಿಗುತ್ತೆ. ಜೊತೆಗೆ ನಿಮಗೆ ಒಂದು ಐಟಮ್ ತೋರಿಸ್ತೀನಿ. ಇಲ್ಲೊಂದು ಫ್ರಿಜ್ ಇದೆ ನೋಡಿ, ಕೂಲರ್, ಅದು ಸಿಗುತ್ತೆ ಬೇಕು ಅಂದರೆ. ಯಾರಿಗಾದ್ರೂ ಮನೆಯಲ್ಲಿ ಡಿಸೈನಿಗೆ ಇದಕ್ಕೆಲ್ಲ ಇದಾಗ್ತಾರೆ ನೋಡಿ, ಬಾರ್ಡ್ರು ಆ ಥರದ ಕಿಟಕಿಗಳಿಗೆ, ಮತ್ತು ಈ ಬಾರ್ಡ್ರು ಪಾರ್ಟಿಷನ್ಗೆ ಬಾರ್ಡ್ರ್ ಕೊಡ್ತಾರೆ, ಆ ಥರದ್ದೆಲ್ಲ ಕೊಡಬೇಕು ಅಂತ ಹೇಳಿದ್ರೆ ಅದೂ ನಿಮಗೆ ಒಳ್ಳೆ ಕಮ್ಮಿ ಪ್ರೈಸಲ್ಲಿ, ತುಂಬ ಕಮ್ಮಿ ಪ್ರೈಸಲ್ಲಿ ಇದು ಈ ಥರದ್ದೆಲ್ಲ ಐಟಮ್ಸ್ ನಿಮಗೆ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪ್ಯಾಕಿಂಗ್ ಸಮೇತ ಇದೆ, ಯಾವುದೇ ಟೆನ್ಷನು ಇಲ್ಲ. ಇದು ಯಾವುದು ಯೂಸ್ ಆಗಿರೋಂಥದ್ದಲ್ಲ, ಇದು ಫುಲ್ ಪ್ಯಾಕಿಂಗ್ ಸಮೇತನೇ ಇದೆ, ಬ್ರ್ಯಾಂಡೆಡ್ ಎಲ್ಲ ಬರೋಂಥದ್ದು, ಪ್ಯಾಕಿಂಗ್ ಸಮೇತ ಇದೆ. ಅದರಿಂದ ಯಾವುದೇ ಟೆನ್ಷನ್ ಇಲ್ಲ, ಹೊಸದಂತಲೇ ತೊಗೊಂಡು ಹೋಗ್ಬೋದು. ಎಲ್ಲ ಹೊಸದೇನೆ, ಯಾವುದು ಯೂಸ್ಡ್ ಅಲ್ಲ, ಎಲ್ಲ ಹೊಸದೇನೆ. ಡೋರ್ಗಳು ಬೇಕು ಅಂತ ಹೇಳಿದ್ರೆ ಡೋರ್ಗಳಿದೆ, ಎಲ್ಲ ಇದೆ, ಪ್ರತಿಯೊಂದು ಇದೆ. ಯಾವ ಥರ ಡೋರ್ ಬೇಕು ನಿಮಗೆ? ಫ್ಲೈವುಡ್ ಡೋರ್ ಬೇಕಾ, ಇಲ್ಲ ಅದಕ್ಕೇನು ಹೇಳೋದು, ಏನು ಮೆಟೀರಿಯಲ್ ಅದು?
ಯಾವುದು?
ಫೈಬರು, ಫೈಬರ್ ಮೆಟೀರಿಯಲ್ ಡೋರ್ಗಳು ಬರುತ್ತಲ್ಲ, ಅದು ಇದೆ.
ಫೈಬರ್ ಡೋರ್ಗಳು.
ಫ್ಲೈವುಡ್ ಡೋರ್ಗಳಿದೆ, ಯಾವ ಥರದ್ದು ಬೇಕು ಎಲ್ಲ ಇದೆ. ಇನ್ನು ಆ ಕಡೆನೂ ಇವ್ರದ್ದು ಗೋಡನ್ ಇದೆ. ಅಲ್ಲಿ ಯಾವುದೇ ಥರದ ಫರ್ನಿಚರ್ ಆಗಲಿ, ಇಲ್ಲ ಈ ಥರದ್ದು ಏನೇ ಬೇಕಾದರೂ, ಇಲ್ಲ ಫ್ಲೈವುಡ್ ಪೀಸ್ಗಳು ಬೇಕು, ಈ ಥರದ್ದು ಬೇಕು ಅಂತ ಹೇಳಿದ್ರು ನಿಮಗೆ ಬಂದು ನೋಡ್ತಾ ಇರ್ಬೋದು. ಈ ಥರ ಚೇರು, ಇದು with table, chair with table ಈ ಥರದ್ದು ಬೇಕು ಅಂದರೆ ಇದು ಸಿಗುತ್ತೆ ಆಫೀಸ್ ಈ ಥರದಕ್ಕೆ. ಇಲ್ಲ ಮನೆಗೆ, ಶಾಪ್ಗಳಿಗೆ ಈ ಥರ ಚೇರ್ಗಳು ಬೇಕು ಅಂತ ಹೇಳಿದ್ರೆ ಇದು ಸಿಗುತ್ತೆ ನಿಮಗೆ. ಒಳ್ಳೆ ಚೀಪ್ ಆ್ಯಂಡ್ ಪ್ರೈಸಲ್ಲಿ ನಿಮಗೆ ಸಿಗುತ್ತೆ.
ಈ ಟೇಬಲ್
ಇದು ನಾನು ಹೇಳಿದ್ದು ಅಂತ ಹೇಳಿದ್ರೆ ನಾನು ಅಲ್ಲಿ ತೋರಿಸ್ತೇನೆ ನಿಮಗೆ, ಬಟ್ ಅದು ಅಷ್ಟೇ ಕ್ಲಿಯರಾಗಿ ತೋರ್ಸೋಕ್ಕಾಗಲಿಲ್ಲ. ಈ ಒಂದು ಚೇರ್ ನೋಡ್ತಾ ಇರ್ಬೋದು ನೀವು, ಈ ಒಂದು ಚೇರ್ ನೋಡ್ತಾ ಇರ್ಬೋದು, ಕೆಳಗಡೆ ಸ್ಟ್ಯಾಂಡು, ಈ ಮಕ್ಕಳಿಗೆ ಇರೋಂಥ ಸ್ಟಡಿ ಟೇಬಲ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ, ಒಳ್ಳೆ ಸ್ಟ್ರಾಂಗ್, ಒಳ್ಳೆ ಹೆವಿ ಆಗಿದೆ. ಯಾವುದೇ ಕಾರಣಕ್ಕೂ ಟೆನ್ಷನ್ ತೊಗೊಳಂಗಿಲ್ಲ, ವರ್ಷಾನುಗಟ್ಲೆ ಇದು ಏನು ಅಲ್ಲಾಡಲ್ಲ ಅಂತಲೇ ಹೇಳ್ಬೋದು. ಆ ಒಂದು ಕಂಡೀಷನಲ್ಲಿದೆ. ಇದು ಬಂದು ನಿಮಗೆ 1000 ರೂಪಾಯಿಗಿಂತ ಕಮ್ಮಿಲಿ ಈ ಒಂದು ಟೇಬಲ್ ನಿಮಗೆ ಕೊಡಿಸ್ಬೋದು, ತೊಗೊಬೋದು. ಯಾಕೆಂತ ಹೇಳಿದ್ರೆ ಅಷ್ಟು ಚೀಪಲ್ಲಿ ಸಿಗುತ್ತೆ. ಇದು ನೀವು ಹೊಸದು ತೊಗೊಬೇಕು ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಒಂದು 4,000-4,500 ಕೊಡಬೇಕಾಗುತ್ತೆ ಈ ಒಂದು ಟೇಬಲ್ ತೊಗೊಳ್ತೀವಿ ಮಾಡಿಸ್ತೀವಿ ಅಂತ ಹೇಳಿದ್ರೆ. ಅದೇ ಜಾಗದಲ್ಲಿ ಇಲ್ಲಿ ನಿಮಗೆ 1000 ರೂಪಾಯಿಗಿಂತ ಕಮ್ಮಿಲೂ ಈ ಟೇಬಲ್ ನಿಮಗೆ ಸಿಗುತ್ತೆ. ಆಫರು ನಮ್ಮ ಚಾನಲ್ ಕಡೆಯಿಂದ ಬಂದಿದ್ದಾದರೆ. ಮತ್ತು ಈ ಥರ ಫ್ಲೈವುಡ್ಗಳು ನೋಡ್ತಾ ಇರ್ಬೋದು. ಈ ಥರ ಫ್ಲೈವುಡ್ ಪೀಸ್ಗಳು ಇದೆಲ್ಲ ಬೇಕು ಅಂತ ಹೇಳಿದ್ರೆ ಅದೂ ಸಿಗುತ್ತೆ. ಅದಕ್ಕೆ ನಿಮಗೆ ಚಾರ್ಜಸ್ ಏನೇ ಜಾಸ್ತಿ ಬರೋಲ್ಲ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಗೈಸ್, ಈ ಥರದ್ದು ಬೇಕಾ? ಇದು ಬೇಕಾದರೂ ನಿಮಗೆ ಒಂದು ನೀವು ಜಾಸ್ತಿ ಐಟಮ್ ಎಲ್ಲ ತೊಗೊಂಡಾಗಬೇಕಾದ್ರೆ ಇದನ್ನು ಫ್ರೀಯಾಗಿ ತೊಗೊಂಡೋಗ್ಬೋದು ಗೈಸ್. ಮತ್ತು ಈ ಥರ ಫ್ಲೈವುಡ್ಗಳು ಬೇಕಾ? ಈ ಥರದ್ದು ನೋಡಿ, ಈ ಡೋರ್ ಫ್ಲೈವುಡ್ಗಳು ಈ ಥರದ್ದೆಲ್ಲ ಬರುತ್ತೆ. ಇದೆಲ್ಲ ಬೇಕು ಅಂತ ಹೇಳಿದ್ರೆ ಇದೆಲ್ಲ ಸಿಗುತ್ತೆ. ಜೊತೆಗೆ ಇನ್ನೂ ಐಟಮ್ಸ್ ಬೇಕಾದಷ್ಟಿದೆ. ಏನೇನು ಬೇಕು ನಿಮಗೆ ಎಲ್ಲ ಐಟಮ್ಸ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಲ್ಲ ಕಬೋರ್ಡ್ಗಳೇ, ದೊಡ್ಡ ದೊಡ್ಡ ಕಬೋರ್ಡ್ಗಳು, ಗ್ಲಾಸ್ ಫ್ರೇಮ್ಗಳು, ಈ ಥರದ್ದು ಏನೇ ಬೇಕಾದರೂ ನಿಮಗೆ ಸಿಗುತ್ತೆ. ಇಲ್ಲೂ ನೋಡ್ತಾ ಇರ್ಬೋದು ವುಡನ್ ಕಬೋರ್ಡು. ಇದು ಲಾಕ್ ಆಗಿದೆಯಾ? ಇಲ್ಲ. ಈ ಥರ ವುಡನ್ ಕಬೋರ್ಡ್ಗಳು ಇದು ಬೇಕು ಅಂತ ಹೇಳಿದ್ರೆ ಇದನ್ನು ನೀವು ತೊಗೊಬೋದು. ಇದೆಲ್ಲ ಒಳ್ಳೆ ಪ್ರೈಸಲ್ಲಿ 5% 10% ಪ್ರೈಸಲ್ಲಿ ಇದೆಲ್ಲ ಸಿಗುತ್ತೆ ನಿಮಗೆ. ಇದು ಯಾವುದು ಯೂಸ್ಡ್ ಅಲ್ಲ, ಇದು ಯಾವುದು ಯೂಸ್ಡ್ ಅಲ್ಲ. ಇದು ವಾಷಿಂಗ್ ಮಿಷಿನ್ ಮಾತ್ರ ಯೂಸ್ಡ್, ಇದು ಮಾತ್ರ ಯೂಸ್ ಆಗಿರೋಂಥದ್ದು ಸ್ಯಾಮ್ಸಂಗ್ದು. ಇದು ಅಷ್ಟೇ ನಿಮಗೆ 5% ಅಂತಲೇ ಹೇಳ್ಬೋದು. ಇಲ್ಲ, ಹಾಂ, 5% ರೇಟಲ್ಲಿ ಸಿಗ್ತಾ ಇದೆ ನಿಮಗೆ. 5-10%, 10% ರೇಟಲ್ಲಿ ಇದು ನಿಮಗೆ ಸಿಗ್ತಾ ಇದೆ. ಇದೊಂದು ಟೀಪಾಯ್ ನೋಡಿ, ಸ್ಕ್ವೇರ್ ಟೀಪಾಯ್ ಬರುತ್ತಲ್ಲ ನೋಡಿ, ಇದು ಅಷ್ಟೇ ಒಳ್ಳೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನೀವು ತೊಗೊಂಡೋಗ್ಬೋದು. ಇದೆಲ್ಲ ಒಳ್ಳೆ ಚೀಪ್ ಪ್ರೈಸಲ್ಲಿ ತೊಗೊಂಡೋಗ್ಬೋದಾದಂಥ ಒಂದು ಟೀ ಕುಡ್ಡು ಅದನ್ನು ನೋಡ್ತಾ ಇರ್ಬೋದು. ಇದೆಲ್ಲ ಟೀ ಕುಡ್ಡು. ಹಾಗೆಯೇ ಇಲ್ಲಿ ಈ ಸೋಫಾ ನೋಡಿ, ಇದು ಸೋಫಾ ಯೂಸ್ಡ್ ಅಲ್ಲ, ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದು ಯೂಸ್ಡ್ ಅಲ್ಲ ಸೋಫಾ ಇದು. ಹಾಗೆಯೇ ಗ್ಲಾಸ್ ಕಬೋರ್ಡ್ ಈ ಥರದ್ದು ಬೇಕು ಅಂತ ಹೇಳಿದ್ರೆ, ಶಾಪಿಗೆಲ್ಲ ಬೇಕು ಅಂತ ಹೇಳಿದ್ರೆ ಇದು ಇದೆ. ಇದು ಮೆಟಲ ವುಡ್ಡ? ವುಡ್ಡು. ಇದು ಅಷ್ಟೇ ವುಡ್ಡು, ಸ್ಟೈನ್ಲೆಸ್ ಸ್ಟೀಲಲ್ಲಿ ಬಾರ್ಡರ್ ವರ್ಕು ಇದೆಲ್ಲ ಆಗಿರೋಂಥದ್ದು. ಹಾಗೆಯೇ ಮನಿ ಕೌಂಟಿಂಗ್ ಮಿಷಿನ್ ಬೇಕು ಅಂತ ಹೇಳಿದ್ರು ಅದು ಇದೆ, ಅದು ವರ್ಕಿಂಗ್ ಅದು. ಹಾಗೆಯೇ ಈ ಥರದ ಟೇಬಲ್ಗಳು, ಆಫೀಸ್ ಟೇಬಲ್ಗಳಾಗಲಿ ಇಲ್ಲ ಆಫೀಸ್ ಕಬೋರ್ಡ್ಗಳಾಗಲಿ, ಈ ಥರದ್ದು ಏನೇ ಬೇಕು ಅಂತ ಹೇಳಿದ್ರು ಇದು ನೋಡ್ತಾ ಇರ್ಬೋದು. ಸೋಫಾ ಇದು ಸ್ವಲ್ಪ ಧೂಳೆಲ್ಲ ಹಿಡ್ದಿದೆ. ಇದು ಅಷ್ಟೇ ಎಲ್ಲ ಬ್ರ್ಯಾಂಡ್ ನ್ಯೂನೇ.
ಇದು ಈ ಥರ ಬಾಕ್ಸ್ಗಳು, ಇದೇನಿದು?
Vertical box.
ಹಾಂ, ಇದು ವರ್ಟಿಕಲ್ ಬಾಕ್ಸ್, ಟೀಪಾಯ್ ಥರ ಇಟ್ಕೊಳ್ತಾರಲ್ಲ ಆ ಥರ ಬಾಕ್ಸ್ಗಳು. ಇದು ಬೇಕು ಅಂತ ಹೇಳಿದ್ರೆ ಇದೂ ನಿಮಗೆ ವೆರೈಟಿ ವೆರೈಟಿ ಡಿಸೈನ್ ಡಿಸೈನಲ್ಲಿ ಇದು ಸಿಗ್ತಾ ಇದೆ. ಸಣ್ಣ ಪುಟ್ಟ ಈ ಥರ ನೋಡಿ ಇಲ್ಲಿ ಈ ಥರ ಚಿಕ್ಕದ ರ್ಯಾಕ್, ಈ ರ್ಯಾಕ್ ಬೇಕು ಅಂತ ಹೇಳಿದ್ರು ನಿಮಗೆ, ಈ ಥರ ಐಟಮ್ ಬೇಕು ಅಂತ ಹೇಳಿದ್ರು ನಿಮಗೆ ಇಲ್ಲಿ ಸಿಗ್ತಾ ಇದೆ. ಡಸ್ಟ್ಬಿನ್ಗಳು ಬೇಕಾ? ಇದು ಅಷ್ಟೇ ಬ್ರ್ಯಾಂಡ್ ನ್ಯೂ ಡಸ್ಟ್ಬಿನ್ಗಳು, ಬಕೆಟ್ಗಳು, ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ವಾಶ್ ಬೇಸಿನ್ಗಳು, ಇದೆಲ್ಲ ತುಂಬ ಕಮ್ಮಿ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ. ಶೋ ಪೀಸ್ಗಳು ಸಮೇತ ಇಲ್ಲಿದೆ.
ನೋಡಿ, ಇದು
ಇದು ಇಲ್ಲೊಂದು ಗ್ಲಾಸ್ ಮಿರರ್ ಒಂದು
ರನ್ನಿಂಗ್ ಕಂಡೀಷನ್ ಇದೆ.
ಕೂಲರಾ, chocolate cooler ಇದು ಇದೆ ಗೈಸ್, ಡೈರಿ ಮಿಲ್ಕ್ದು.
Cooler, chocolate cooler, ಬರೀ ಟೌನ್
ಹಾಗೇನೆ ಇಲ್ಲೂ ನೋಡ್ತಾ ಇರ್ಬೋದು ಈ ಕಬಾರ್ಡು ಇದೆ. ಈ ಥರ ಕಬಾರ್ಡ್ಗಳು ಬೇಕು ಅಂತ ಹೇಳಿದ್ರೆ ಇದು ಇದೆ, ಫುಲ್ ಕಬಾರ್ಡ್ ಇದು. ಇದು 3 ಡೋರ್ದು, ಅಲ್ಲಿ ಸಿಂಗಲ್ ಡೋರ್ದು ಒಂದಿದೆ. ಮೇಲ್ಗಡೆನೂ ಇಟ್ಟಿದ್ದಾರೆ ಸುಮಾರು ಐಟಮು. ಇಲ್ಲೂ ಸೋಫಾಗಳಿದೆ. ಹಾಗೇನೆ ಇದು ಡ್ರೆಸ್ಸಿಂಗ್ ಟೇಬಲ್, ಡ್ರೆಸ್ಸಿಂಗ್ ಟೇಬಲ್ ಬರುತ್ತಲ್ಲ, ಡ್ರೆಸ್ಸಿಂಗ್ ಟೇಬಲ್ ಇದೆ. ಅದು ಎಲ್ಲ ವೆರೈಟಿಲಿ ನಿಮಗೆ ಸಿಗ್ತಾ ಇದೆ. ಡ್ರೆಸ್ಸಿಂಗ್ ಟೇಬಲ್ ನೋಡ್ತಾ ಇರ್ಬೋದು, ಅದು ಸಿಗ್ತಾ ಇದೆ ನಿಮಗೆ. ಇಲ್ಲಿ ಈ ಥರದ ಚಿಕ್ಕದು ಕಬೋರ್ಡ್ಗಳು ಬೇಕು ಅಂತ ಹೇಳಿದ್ರೆ ಇದು ಇದೆ, ಈ ಕಬೋರ್ಡು ಸಿಗುತ್ತೆ. ಈ ಥರ ಕಬೋರ್ಡ್ಗಳು ಇದೆ. ಹಾಗೆಯೇ ಇಲ್ಲೂ ಇದು ಇದೆ, ಇದು ಅದೇ ಥರ ಕಬೋರ್ಡೇನೆ. ಇಲ್ಲ ಇದು TV ರ್ಯಾಕ್ದು ರ್ಯಾಕ್ ಬೇಕು ಅಂತ ಹೇಳಿದ್ರು ಸ್ಟ್ಯಾಂಡಿಗೆ ಫುಲ್ಲು ಫ್ರೇಮ್, ಇದು ಫ್ರೇಮ್ ಜೊತೆಗಿರೋಂಥ ಇದು ಬೇಕಾದ್ರೆ ಅದು ಸಿಗ್ತಾ ಇದೆ. ಜೊತೆಗೆ ಕ್ಲೋಸೆಟ್ಗಳು ಬೇಕು ಅಂತ ಹೇಳಿದ್ರು ಅದು ಸಿಗ್ತಾ ಇದೆ. ಮತ್ತು ಚೇರ್ಗಳು ಅಲ್ಲಿ ತೋರಿಸಿದೆ ನಿಮಗೆ, ಅದೇ ಥರ ಚೇರ್ಗಳು ಇಲ್ಲೂ ಇದೆ. ಈ ಥರ ಯಾವುದೇ ಚೇರ್ ಬೇಕಾದರೂ ಚೇರ್ಗಳು ಸಿಗುತ್ತೆ. ಮತ್ತು ಶೇಡ್ ಬೇಕಾ ನಿಮಗೆ ಮುಂದ್ಗಡೆ ಇದಕ್ಕೆಲ್ಲ ಅಂಗಡಿಗೆ, ಇದಕ್ಕೆ ಆಫೀಸು ಅಂಗಡಿ ಆ ಥರ ಅದಕ್ಕೆ ಶೇಡ್ ಹಾಕಬೇಕು ಅಂತ ಹೇಳಿದ್ರೆ ಅದೂ ಇದೆ ಇಲ್ಲಿ. ಮತ್ತು ಇದೆಲ್ಲ ವಾಲ್ ಪ್ಯಾನಲ್ಗಳು ಇದೆಲ್ಲ ಬೇಕು, ಈ ಥರದ ಡಿಸೈನಲ್ಲಿ ಬೇಕು ಅಂತ ಹೇಳಿದ್ರೆ ಅದೂ ಇದೆ. ಈಗ ಬೆಡ್ರೂಮಿಗೆ ಇದಕ್ಕೆಲ್ಲ ಹಾಕ್ಬೋದು ಅದು ಆ ಥರದ್ದು. ಅಂಗಡಿ ಅದೇನೆ ಅಂಗಡಿ ಮುಂದೆ ಹಾಕೋಕ್ಕೆ ಶೇಡ್ ಬೇಕು ಅಂದ್ರೆ ಅದೂ ಇದೆ ಇಲ್ಲಿ. ಪ್ರತಿಯೊಂದು ಐಟಮ್ ನಿಮ್ಗೆ ಏನು ಬೇಕು ಏನು ಬೇಡ ಅಂತಿಲ್ಲ. ಇಲ್ಲಿ ಕಾಟ್ ಇದೆ, ಕಾಟ್ ಬೇಕಾದ್ರೆ ಕಾಟು ಸಿಗುತ್ತೆ. ಕಾಟಿಗೆ ಏನು ರೇಟು ಇದು?
ಕಾಟಿ ನಿಮಗೆ ಇದು ಕೊಟ್ಬಿಡ್ತೀವಿ.
ಸಾವಿರಕ್ಕೆ. ಯಾವುದಿದು?
ಇದು ಅಕೇಶಿಯಾ.
ಅಕೇಶಿಯನಾ? ಅಕೇಶಿಯಾದ ಕಾಟು ಫುಲ್ ಡಿಸೈನಲ್ಲಿರೋಂಥದ್ದು ಇದು. ಫುಲ್ಲು ಇಲ್ಲಿದೆ ನೋಡಿ, ಇಲ್ಲಿ ಫುಲ್ ಡಿಸೈನ್ ಜೊತೆಗಿರೋಂಥದ್ದು, ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ. ಇದು ಬಂದು ಬರೀ 7,000 ರೂಪಾಯಿ ನಿಮಗೆ ಸಿಗ್ತಾ ಇದೆ ಗೈಸ್, ಬರೀ 7,000 ರೂಪಾಯಿಗೆ. ಹಾಗೆಯೇ ಇಲ್ಲೂ ಈ ಬಾಕ್ಸ್ಗಳು ಈ ಥರದ್ದು ಇಲ್ಲೂ ಇದೆ. ತುಂಬಾ ಐಟಮ್ಸ್ ಇದೆ. ಇನ್ನೂ ಒಂದು ಗೋಡನ್, ದೊಡ್ಡದೊಂದು ಗೋಡನ್, ಒಂದು ಅಂಗಡಿನೇ ಇದೆ ಮಾರ್ಕೆಟಲ್ಲಿ. ಅಲ್ಲಿಗೆ ಅದನ್ನು ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ. ಇದು ವಾಚ್ದು ಇದು ಬೇಕು ಅಂತ ಹೇಳಿದ್ರೆ ಅದು ಇದೆ ಇಲ್ಲಿ. ಅದ ಯಾರಾದರೂ ವಾಚ್ ಶಾಪ್ ಅವರು ಇದ್ದರೆ ನೋಡ್ಬೋದು, ವಾಚ್ ಶೋ ಪೀಸ್ ಈ ಥರ ಎಲ್ಲ ಇಡ್ತಾರಲ್ಲ. ಮತ್ತು ಈ ಮೆಟಲ್ ರ್ಯಾಕ್ ಬರುತ್ತಲ್ಲ, ಮೆಟಲ್ ರ್ಯಾಕ್ದು ಸೆಟ್ ಇದೆ ನೋಡಿ ಇಲ್ಲಿ ಪೂರ್ತಿ. ಎಲ್ಲ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇದೆ ಇರೋಂಥದ್ದೇ. ಇದೇನಿದು ಲಾಕರಾ?
ಇದು ಕಂಪ್ಯೂಟರ್ ಇದು ಮಾಡ್ಕೋದು, ಕ್ಯಾಮ್ರಾ ಅದು
ಹಾಂ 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 CCTV box ಬರುತ್ತಲ್ಲ ಅದು. ಹಾಗೇನೆ ಇದು ನೋಡ್ತಾ ಇರ್ಬೋದು. ಈ ಥರ ಶೋ ಪೀಸ್ಗಳು ಬೇಕು ಅಂತ ಹೇಳಿದ್ರೆ ಅದು ನಿಮಗೆ ಇಲ್ಲಿ ಅವೈಲೇಬಲ್ ಇದೆ, ಸಿಗುತ್ತೆ. ಪ್ರತಿಯೊಂದು ಐಟಮು ನಿಮಗೆ ಸಿಗ್ತಾ ಇದೆ ಇಲ್ಲಿ. ಏನಿದೆ ಏನಿಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಐಟಮ್ಸು ನಿಮಗೆ ಇಲ್ಲಿ ಸಿಗ್ತಾ ಇದೆ. ತುಂಬಾ ಒಂದು ರೀಸನಬಲ್ ಆಗಿ ಒಂದು ಬಜೆಟಲ್ಲಿ ನಿಮಗೆ ಸಿಗ್ತಾ ಇದೆ. ಇವರು ಕಸ್ಟಮರ್ ಸರ್?
ಕಸ್ಟಮರ್ ಇವರು. ಸೋಫಾ ತಗೊಂಡವ್ರೆ, ಸೋಫಾ.
ಏನು ತಗೊಳಕ್ ಬಂದಿದೆ? ಸೋಫಾ ತಗೊಳಕ್ಕೆ.
ಸೋಫಾ ತಗೊಳಕ್ ಬಂದಿದ್ದೀವಿ.
ಸೋಫಾ ತಗೊಳಕ್ ಬಂದವರು ಸೋಫಾದಲ್ಲೇ ಕೂತಿದ್ದಾರೆ ಆಗ್ಲಿಂದ, ಎದ್ದೇಳ್ತಾ ಇಲ್ಲ.
ಆರಾಮಾಗೈತೆ, ಚೆನ್ನಾಗೈತೆ, ಕಂಫರ್ಟಬಲ್ ಆಗೈತೆ.
ಅರ್ಧ ಮಜಾ ಇಲ್ಲ ತಗೊಂಡ್ ಆಮೇಲೆ ತಗೊಂಡೋಗೋಣ ಅಂತಾರ ಮನೇಲಿ.
ಅರ್ಧ ಮಜಾ ಇಲ್ಲಿ, ಮಿಕ್ಕಿದ ಮಜಾ ಮನೆಯಲ್ಲಿ.
ಆ ಕಡೆ ಅಲ್ವಾ? ಇಲ್ಲಿ ನೋಡಿ, ಲಕ್ಷ್ಮೀ ಟಿಫಾನಿಸ್ ಪಕ್ಕದ ಎದುರುಗಡೆನೆ. ಇಲ್ಲಿ ತೋರಿಸ್ತೀನಿ ಬನ್ನಿ, ಇದೇನೆ. ಇಲ್ಲಿ.